ಸ್ನೇಹಿತರೆ, ರಾಜ್ಯದಿಂದ ಲೋಕಸಭೆಗೆ ಆಯ್ಕೆಯಾಗಿರ್ತಕ್ಕಂಥ ಒಂಬತ್ತು ಕಾಂಗ್ರೆಸ್ ಸಂಸದರ ಪೈಕಿ ಈಗಾಗಲೇ ಇಬ್ಬರು ಸಂಸದರ ವಿರುದ್ಧ ಚುನಾವಣೆಯ ಅಕ್ರಮವನ್ನು ಎಸಗಿದರೆ ಆ ಕಾರಣಕ್ಕೆ ಅವರನ್ನ ತಮ್ಮ ಸಂಸತ್ ಸದಸ್ಯತ್ವ ಸ್ಥಾನದಿಂದ ಅನರ್ಹಗೊಳಿಸಬೇಕು ಅಂತಕ್ಕಂಥ ಅರ್ಜಿಯನ್ನ ಕೋರ್ಟ್ಗೆ ಈಗಾಗಲೇ ರಾಜ್ಯದ ಹೈಕೋರ್ಟ್ಗೆ ವಿವಿಧ ವ್ಯಕ್ತಿಗಳು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಹಾಸನದ ಸಂಸದ shreyaspatel ಅವರ ವಿರುದ್ಧ ಖ್ಯಾತ ವಕೀಲ devarajegowda ಈಗಾಗಲೇ shreyaspatel ಅವರು ಚುನಾವಣೆಯ ಸಂದರ್ಭದಲ್ಲಿ ರಾ ಆ ಒಂದು ಕ್ಷೇತ್ರದ ಮತದಾರರಿಗೆ ಹಣದ ಆಮಿಷವನ್ನು ಒಡ್ಡಿದ್ದಾರೆ. ತಾನು ಹೊಂದಿರತಕ್ಕಂಥ ಆಸ್ತಿಯ ಸರಿಯಾದ ವಿವರವನ್ನು ಕೊಟ್ಟಿಲ್ಲ, ಅದೇ ರೀತಿ ಚುನಾವಣೆಯ ಖರ್ಚು ವೆಚ್ಚದ ಲೆಕ್ಕವನ್ನು ಸರಿಯಾಗಿ ಕೊಟ್ಟಿಲ್ಲ ಅಂತಕ್ಕಂಥ ಆರೋಪವನ್ನು ಮಾಡಿ ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸಬೇಕು ಅಂತಕ್ಕಂಥ ಅರ್ಜಿಯನ್ನು ರಾಜ್ಯದ ಹೈಕೋರ್ಟ್ಗೆ ಸಲ್ಲಿಸಿದ್ದು, ಈಗಾಗಲೇ ಹೈಕೋರ್ಟ್ ಕೂಡ ಆ ಅರ್ಜಿಯನ್ನು ವಿಚಾರಣೆಗೆ ಕೈಗೆತ್ತಿಕೊಂಡಿದೆ. ಇನ್ನೊಂದು ಕಡೆ ದಾವಣಗೆರೆಯ ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್ ಅವರ ವಿರುದ್ಧ ಸೋತಂತಹ ಬಿಜೆಪಿ ಅಭ್ಯರ್ಥಿಯಾಗಿದ್ದಂತಹ ಶ್ರೀಮತಿ gayathrisiddeshwar ಅವರು ಸಹ ಒಂದು ದೂರನ್ನು ಹೈಕೋರ್ಟ್ನಲ್ಲಿ ಸಲ್ಲಿಸಿದ್ದು, ಪ್ರಭಾ ಮಲ್ಲಿಕಾರ್ಜುನ್ ಅವರು ಚುನಾವಣೆಯನ್ನು ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ಕ್ಷೇತ್ರದ ಮತದಾರರಿಗೆ, ಅದರಲ್ಲೂ ಕೂಡ ಮಹಿಳಾ ಮತದಾರರಿಗೆ ಪ್ರತಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗಳ ಹಣವನ್ನು ನಿಮ್ಮ ಅಕೌಂಟ್ಗೆ ಹಾಕ್ತೀವಿ ಅನ್ನುವ ಒಂದು ಆಮಿಷವನ್ನು ಒಡ್ಡಿದ್ದಾರೆ. ಅದಷ್ಟೇ ಅಲ್ಲದೆ ಗ್ಯಾರಂಟಿ ಕಾರ್ಡ್ಗಳನ್ನು ಹಂಚೋದ್ರ ಮೂಲಕ ಪ್ರಜಾಪ್ರತಿನಿಧಿ ಕಾಯ್ದೆಯನ್ನ ಸ್ಪಷ್ಟವಾಗಿ ಉಲ್ಲಂಘಿಸಿದರೆ ಆ ಕಾರಣಕ್ಕೆ ಈ ಒಬ್ಬ ಸಂಸದೆಯನ್ನ ಅನರ್ಹಗೊಳಿಸಬೇಕು ಅನ್ನುವ ಅರ್ಜಿಯನ್ನ ರಾಜ್ಯದ ಹೈಕೋರ್ಟ್ಗೆ ಸಲ್ಲಿಸಿದ್ದಾರೆ. ಇದೇ ರೀತಿಯ ಇನ್ನೊಂದು ಸಂಸದನ ವಿರುದ್ಧ ಇದೀಗ ಹೈಕೋರ್ಟ್ಗೆ ಹೊಸ ಒಂದು ಅರ್ಜಿಗೆ ಸಲ್ಲಿಕೆಯಾಗಿದ್ದು, ಈ ನಿಜಕ್ಕೂ ಕೂಡ ಕಾಂಗ್ರೆಸ್ ಪಾಳಯಕ್ಕೆ ಬಹುದೊಡ್ಡ ಒಂದು ಆತಂಕವನ್ನು ತದ್ದು ತಂದೊಡ್ಡಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ರಾಜ್ಯದ ಸಂಸದನೊಬ್ಬ ಇದೇ ರೀತಿಯ ಅಕ್ರಮವನ್ನ ಚುನಾವಣೆಯಲ್ಲಿ ಎಸಗಿದ್ದಾರೆ. ಆ ಕಾರಣಕ್ಕೆ ಇದು ಪ್ರಜಾಪ್ರತಿನಿಧಿ ಪ್ರತಿನಿಧಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ಮೂರರ ಸ್ಪಷ್ಟ ಉಲ್ಲಂಘನೆಯಾಗಿದೆ ಎನ್ನುವ ಒಂದು ಅಂಶವನ್ನು ಮುಂದಿಟ್ಟು ರಾಜ್ಯದ ಹೈಕೋರ್ಟಿಗೆ ರಾಜ್ಯದ ಮಾಜಿ ಸಚಿವ ಬಿಜೆಪಿಯ ಪ್ರಭಾವಿ ಮುಖಂಡರಾಗಿರ್ತಕ್ಕಂಥ bsriramulu ಅವರು ಅರ್ಜಿಯನ್ನು ಸಲ್ಲಿಸೋದ್ರ ಮೂಲಕ ಇದೀಗ ಆ ಸಂಸದನಿಗೆ ಒಂದು ರೀತಿಯ ಆತಂಕವನ್ನು ತಂದೊಡ್ಡಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ bsriramulu ಅವರು ಯಾವ ಒಬ್ಬ ಸಂಸದನ ವಿರುದ್ಧ ಅನರ್ಹತೆಯನ್ನು ಕೋರಿ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ನಿಜಕ್ಕೂ ಕೂಡ ಶ್ರೀರಾಮುಲು ಕೊಟ್ಟಿರ್ತಕ್ಕಂಥ ಕಾರಣಗಳು ಏನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಲೋಕಸಭಾ ಚುನಾವಣೆಯ ನಂತರ ರಾಜ್ಯದ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ವಾಲ್ಮೀಕಿ ಹಗರಣವನ್ನು ರಾಜ್ಯದ ಕಾ ಬಿಜೆಪಿ ಹಾಗೂ ಜೆ ಡಿ ಎಸ್ಗಳು ಹೊರಗೆ ತಂದಿದ್ವು. ಅದಾದ ನಂತರ ಸರ್ಕಾರದ ಮಂತ್ರಿಯಾಗಿದ್ದಂತಹ bnagendra ಅವರನ್ನ ಇಡಿ ಈಗಾಗಲೇ ಲಾಕ್ ಮಾಡಿದೆ. ಇದೇ ಹಗರಣಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಂತಹ etukaram ಅವರ ಒಂದು ಸದಸ್ಯತ್ವವನ್ನು ಅನರ್ಹಗೊಳಿಸಬೇಕು ಅನ್ನುವ ಅರ್ಜಿಯನ್ನ ಇದೀಗ ಅವರ ವಿರುದ್ಧ ಚುನಾವಣೆಯಲ್ಲಿ ಸೋತಿದ್ದಂತಹ ಬಿಜೆಪಿಯ ನಾಯಕ bsriramulu ಅವರು ಹೈಕೋರ್ಟ್ನಲ್ಲಿ ಇವರ ಅನರ್ಹತೆಯನ್ನು ಕೋರಿ ಅರ್ಜಿಯನ್ನು ಸಲ್ಲಿಸೋದ್ರ ಮೂಲಕ etukaram ಅವರಿಗೆ ಬಹುದೊಡ್ಡ ಆತಂಕವನ್ನು ತಂದೊಡ್ಡಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಿದ್ದಾವೆ. ವಾಲ್ಮೀಕಿ ನಿಗಮದ ಹಣವನ್ನ ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಬಳಸಿರುವ ಬಗ್ಗೆ ಚಾರ್ಜ್ ಶೀಟ್ನಲ್ಲಿ ಈಗಾಗಲೇ ಇಡಿ ಪ್ರಸ್ತಾಪವನ್ನ ಮಾಡಿದೆ. ಈ ಹಿನ್ನೆಲೆಯಲ್ಲಿ ತುಕಾರಾಮ್ ಅವರ ಚುನಾವಣೆಗೆ ಈ ಒಂದು ವಾಲ್ಮೀಕಿ ಹಗರಣದ ಹಣವನ್ನು ಬಳಸ್ಕೊಂಡಿದ್ದಾರೆ. ಆ ಹಣವನ್ನು ಬಳಸ್ಕೊಳ್ಳೋದ್ರ ಮೂಲಕವೇ ತುಕಾರಾಮ್ ಅವರು ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ ಅನ್ನುವ ಒಂದು ಬಹುದೊಡ್ಡ ಆರೋಪವನ್ನು ಮಾಡಿ ಇದೀಗ ಅವರನ್ನ ಸದಸ್ಯ ಸಂಸತ್ ಸದಸ್ಯತ್ವ ಸ್ಥಾನದಿಂದ ಅನರ್ಹಗೊಳಿಸಬೇಕು ಅನ್ನುವ ಒಂದು ವಾದವನ್ನ ಮುಂದಿಟ್ಟು ಶ್ರೀರಾಮುಲು ಅವರು ಇದೀಗ ಹೈಕೋರ್ಟ್ಗೆ ಒಂದು ದೂರನ್ನ ದಾಖಲಿಸಿದ್ದಾರೆ ಅಂತಕ್ಕಂಥ ಒಂದು ಅಂಶವನ್ನ ಇದೀಗ ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯದ ಬಿಜೆಪಿ ಉಸ್ತುವಾರಿಯೂ ಆಗಿರ್ತಕ್ಕಂಥ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ನಿನ್ನೆ ದೆಹಲಿಯಲ್ಲಿ ಮಾಧ್ಯಮಗಳ ಮುಂದೆ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ನಿನ್ನೆ ಮಾತನಾಡಿದಂತಹ ಈ ಒಬ್ಬ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು, ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ವಾಲ್ಮೀಕಿ ಹಗರಣದಲ್ಲಿ ಸುಮಾರು ಎಂಬತ್ತೊಂಬತ್ತು ಕೋಟಿ ರೂಪಾಯಿಗಳಷ್ಟು ಅಕ್ರಮ ಹಣ ವರ್ಗಾವಣೆ ಆಗಿರ್ತಕ್ಕಂಥದ್ದು ಸತ್ಯ ಅನ್ನೋದನ್ನ ವಿಧಾನಮಂಡಲದ ಅಧಿವೇಶನದಲ್ಲೇ ಒಪ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇಡಿ ಸಹ ಈ ಒಂದು ಅಕ್ರಮದ ಹಣ ಎಲ್ಲೆಲ್ಲಿಗೆಲ್ಲ ಸರಬರಾಜಾಗಿದೆ, ಯಾವೆಲ್ಲ ಕ್ಷೇತ್ರಗಳ ಚುನಾವಣೆಗೆ ಈ ವಾಲ್ಮೀಕಿ ನಿಗಮದ ಹಣವನ್ನ ಅಕ್ರಮವಾಗಿ ವರ್ಗಾವಣೆ ಮಾಡೋದ್ರ ಮೂಲಕ ಆ ಒಂದು ಕ್ಷೇತ್ರದ ಚುನಾವಣೆಯನ್ನ ಗೆಲ್ಲೋದಿಕ್ಕೆ ಕಾಂಗ್ರೆಸ್ ಆ ಹಣವನ್ನ ಬಳಸ್ಕೊಂಡಿದೆ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಯನ್ನ ಉಲ್ಲೇಖಿಸಿ ದಾಖಲೆಗಳನ್ನು ಕೂಡ ಈಗಾಗಲೇ ಇಡಿ ಬಿಡುಗಡೆ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇಡಿ ಬಳ್ಳಾರಿ, ಬೆಂಗಳೂರಿನ ಕೆಲವಾರು ಲೋಕಸಭಾ ಕ್ಷೇತ್ರಗಳು ಹಾಗೂ telangana ದ ಲೋಕಸಭಾ ಚುನಾವಣೆಗೆ ಈ ವಾಲ್ಮೀಕಿ ಹಗರಣದ ಒಂದು ನೂರ ಎಂಬತ್ತೇಳು ಕೋಟಿಯಷ್ಟು ಹಣವನ್ನ ಬಳಸ್ಕೊಂಡಿದೆ ಕಾಂಗ್ರೆಸ್ ಅಂತಕ್ಕಂಥ ಆರೋಪವನ್ನ ಈಗಾಗಲೇ ಬಿಡುಗಡೆ ಒಂದು ದಾಖಲೆಯ ಸಮೇತ ಇಡಿ ಬಿಡುಗಡೆ ಮಾಡಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಈ ವಾಲ್ಮೀಕಿ ಅಕ್ರ ನಿಗಮದ ಅಕ್ರಮದ ಹಣವನ್ನ ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಬಳಸಿಕೊಳ್ಳೋದ್ರ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಂತಹ etukaram ಅವರು ಜ ಕ್ಷೇತ್ರದ ಜನರಿಗೆ ಈ ಅಕ್ರಮ ಹಣವನ್ನ ಹಂಚಿ ಅದರ ಮೂಲಕ ಕ್ಷೇತ್ರದ ಜನರ ಒಂದು ಅಕ್ರಮದ ಹಣದ ಮೂಲಕ ಅವರ ಮನಸ್ಸನ್ನ ಗೆದ್ದು ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿದರೆ ಇದು ಪ್ರಜಾ prajapratinidikaydeಯ ಸ್ಪಷ್ಟ ಉಲ್ಲಂಘನೆಯಾಗಿದೆ ಅನ್ನೋ ಒಂದು ಅಂಶವನ್ನು ಮುಂದಿಟ್ಟು ಇದೀಗ ತುಕಾರಾಮ್ ಅವರ ತುಕಾರಾಮ್ ಅವರ ಅನರ್ಹತೆಯನ್ನು ಕೋರಿ ಈ ರಾಜ್ಯದ ಹೈಕೋರ್ಟ್ಗೆ ಶ್ರೀರಾಮುಲು ಅವರು ಅರ್ಜಿಯನ್ನು ಸಲ್ಲಿಸಿದ್ದಾರೆ.
ಸ್ನೇಹಿತರೆ, ಈಗಾಗಲೇ ಎಸ್ ಟಿ ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂತೆ ಈ ಒಂದು ಹಗರಣ ಕಾಂಗ್ರೆಸ್ನ ಒಬ್ಬ ಪ್ರಭಾವಿ ಮಂತ್ರಿಯ ರಾಜೀನಾಮೆಯನ್ನು ಈಗಾಗಲೇ ಪ ರಾಜ್ಯ ಸರ್ಕಾರ ಪಡ್ಕೊಂಡಿದೆ. ಈ ಒಂದು ಹಗರಣದಲ್ಲಿ ಇನ್ನೂ ಅನೇಕ ಕಾಂಗ್ರೆಸ್ ನಾಯಕರಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅದೇ ಸಂದರ್ಭದಲ್ಲಿ ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿದ್ದಂತಹ basanagoudadaddal ಅವರು ಸಹ ಈಗಾಗಲೇ ಇಡಿ ವಶಕ್ಕೆ ಶೀಘ್ರದಲ್ಲೇ ಬರ್ಬೋದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದು, ಬಳ್ಳಾರಿಯ ಸಂಸದರ ವಿರುದ್ಧ ಇದೀಗ ಅನರ್ಹತೆಯನ್ನು ಕೋರಿ bsriramulu ಅವರು ಅರ್ಜಿಯನ್ನು ಸಲ್ಲಿಸೋದ್ರ ಮೂಲಕ ಕಾಂಗ್ರೆಸ್ಗೆ ಬಹುದೊಡ್ಡ ಆತಂಕವನ್ನು ತಂದೊಡ್ಡಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ ಕಾಂಗ್ರೆಸ್ನಿಂದ ರಾಜ್ಯದಿಂದ ಆಯ್ಕೆಯಾಗಿರ್ತಕ್ಕಂಥ ಒಂಬತ್ತು ಸಂಸದರ ಪೈಕಿ ಮೂರು ಸಂಸದರ ವಿರುದ್ಧ ಹೈಕೋರ್ಟ್ನಲ್ಲಿ ಈಗಾಗಲೇ ಅನರ್ಹತೆಯನ್ನು ಕೋರಿ ಅರ್ಜಿಗಳು ದಾಖಲಾಗಿದ್ದು, ಒಂದು ವೇಳೆ ಈ ಅರ್ಜಿಗಳ ವಿಚಾರಣೆಯನ್ನ ರಾಜ್ಯದ ಹೈಕೋರ್ಟ್ ನಡೆಸಿ ಈ ಒಂದು ಸಂಸದರ ವಿರುದ್ಧ ಕ್ರಮಕ್ಕೆ ಚುನಾವಣಾ ಆಯೋಗಕ್ಕೆ ಏನಾದರೂ ಶಿಫಾರಸನ್ನ ಮಾಡಿದರೆ ಈ ಮೂವರು ಸಂಸದರು ತಮ್ಮ ಸಂಸತ್ ಸದಸ್ಯತ್ವ ಸ್ಥಾನವನ್ನ ಬಹುತೇಕ ಕಳೆದುಕೊಳ್ತಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ತುಕಾರಾಮ್ ಅವರ ವಿರುದ್ಧ ದಾಖಲಾಗಿರ್ತಕ್ಕಂಥ ಈ ಒಂದು ಕೇಸ್ನಿಂದ ತುಕಾರಾಮ್ ಅವರು ತಮ್ಮ ಸಂಸತ್ ಸದಸ್ಯ ಸ್ಥಾನವನ್ನು ಕಳೆದುಕೊಳ್ತಾರ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.